ಡೆವಲಪ್ಮೆಂಟಿಗೆ ಸಂಬಂಧ.
ನೀವು ಡೆವಲಪ್ಮೆಂಟ್ ಸಂಬಂಧಪಟ್ಟಂಗೆ ಈಗ ಒಂದು ನಿಮ್ಮ ಲಾಂಗ್ ಪೆಂಡಿಂಗ್ ಇರೋದು ಈ ಆ, ಇದು ಬಂದಿಖಾನೆ ಸಂಬಂಧವಾಗಿ. ಯಾಕಂದರೆ ಈಗ ಸದ್ಯಕ್ಕೆ ಅಂದರೆ ಇಲ್ಲಿ ಭಾಳ ಪ್ರೆಷರ್ ಇದೆ, ಇದು ಇಲ್ಲಿ ಭಾಳ ವ್ಯತ್ಯಯ ಆಗುತ್ತೆ ಅಂತ ಅಂದ್ಬಿಟ್ಟು ಈಗ ನಿಮ್ಮಲ್ಲಿ ಅದು ಎರಡು ಫೇಸ್ ವರ್ಕ್ ಅಂತ ಸ್ಟ್ರಕ್ಚರ್ ಎದ್ದಿದೆ, ಸರಿಯಾಗಿಲ್ಲ, ಏನು ಅಂದರೆ ಮೂವ್ ಮಾಡಬೇಕು ಎಂಬ ಪರಿಸ್ಥಿತಿಯಲ್ಲೂ ಇಲ್ಲ. ಸೆಕೆಂಡ್ ಫೇಸ್ಗೆ ಇನ್ನೂ ಇದೇನು ಆಗ್ತಾ ಇಲ್ಲ. ಏನು ಯಾವ ನೀವು ಒತ್ತು ಹಾಕ್ತಾ ಇದ್ರೆ? ಯಾಕಂದರೆ ಇದು ಭಾಳ ಎಸೆನ್ಷಿಯಲ್ ಇದಿದೆ.
See, it is a district project, ನನ್ನ ಕಾನ್ಸ್ಟಿಟ್ಯೂನ್ಸಿ ಪ್ರಾಜೆಕ್ಟ್ ಅಲ್ಲ. ಸ್ಥಳ ಮಾತ್ರ ಅಲ್ಲಿ ನಾವು ಸೆಲೆಕ್ಟ್ ಮಾಡಿದ್ದೇವೆ. ಅವು ಇದು ಯಾವಾಗಿಂದ ಭಾಳಷ್ಟು ಕಾಲದಿಂದ ಆಗಿದೆ. ಆಗುವಾಗ ಅದಕ್ಕೆ ಫುಲ್ ಅಮೌಂಟ್ ಬಿಡುಗಡೆ ಮಾಡಬೇಕಿತ್ತು. ಫಸ್ಟ್ ಫೇಸ್ ಮಾಡಿ ಅರ್ಧ ಬಾಕಿಯಾಗಿದೆ. ಎರಡನೇದು ಈ ಸಲ ನಾನು ಅದನ್ನು ಮೊನ್ನೆ ಕಳೆದ ಸಂದರ್ಭದಲ್ಲಿ ಬಜೆಟ್ ಆದ ನಂತರ ನಾನು ಮೊನ್ನೆ ಗೃಹ ಸಚಿವರಿಗೆ ಮತ್ತು ಮುಖ್ಯಮಂತ್ರಿಗೆ ಮಾತಾಡಿದ್ದೇನೆ. ಈ ಸಲದ ಅನುದಾನದಲ್ಲಿ ಅದಕ್ಕೆ ಅನು ಅನುದಾನ ಬಿಡುಗಡೆ ಮಾಡ್ತಂದು ಕೂಡ ಇವತ್ತು ಹೇಳಿದ್ದಾರೆ.
ಅದು ಏನು ಅಂದರೆ ಈ ಫಸ್ಟ್ ಫೇಸ್ ವರ್ಕು ಸರಿಯಾಗಿಲ್ಲ ಅಂತ ಇದೆ. ಅಂದರೆ ಇದನ್ನು ಸಹಿತ not properly, ಅಂದರೆ ಇದು ಫಿಸಿಕಲ್ ಸ್ಟ್ರಕ್ಚರ್ ಏನು ಬಂದಿದೆ, ಬಟ್ ಸರಿಯಾಗಿ ಆಗಿಲ್ಲ ಅಂತ ಒಂದು ಇದಿದೆ.
ಅಲ್ಲ, ಅದನ್ನು ಈಗ ತಾವೀಗ ಹೇಳಿದ್ದೀರಿ, ಇದನ್ನು ನಾನು ಜಿಲ್ಲಾಧಿಕಾರಿಗೆ ಹೇಳ್ತೇನೆ. ಅವರು ಎಕ್ಸ್ಪರ್ಟನ್ನು ಕರ್ಕೊಂಡು ಹೋಗಿ ಅದ್ರ ಬಗ್ಗೆ ವರದಿ ಕೊಡಲಿ, ಸರಿಯಾಗಿದೆ ಇಲ್ವಾ, ಆಗದಿದ್ದರೆ ಏನಾಗಬೇಕು ಮತ್ತು ಯಾರು ಕಾರಣಕರ್ತ ಅಂತೇಳಿ ನಾನು ಡಿ ಸಿಗೆ ಸೂಚಿಸ್ತೇನೆ, ತನಿಖೆ ಮಾಡಿ ರಿಪೋರ್ಟ್ ಕೊಡಲಿಕ್ಕೆ.
ಈಗ ಇದು ಈ ಕಲ್ಲಾಪು ಸಜಿಪ ನಡಿ ಬ ನದಿ ಬದಿ ರಸ್ತೆ ಹೇಳ್ತಾ ಇದ್ರಿ, ಅದಕ್ಕೆ ಇದು ಉಂಟಾ?
ಅದಕ್ಕೆ
ಅಂದರೆ ಈಗ ಸಿ ಆರ್ ಜೆಡ್ ನದಿ ಬದಿ ರಸ್ತೆ ಅಂದರೆ ಸಿ ಆರ್ ಇದು ಬರುತ್ತೆ, ಈಗ ಇದರ ಹತ್ರನೇ ಅಂತಂದ್ರಿ, ಅದಕ್ಕಾಗಿ ಈ ಸಿ ಆರ್ ಜೆಡ್ ಕ್ಲಿಯರೆನ್ಸು ಅದೆಲ್ಲ ಬರುತ್ತಲ್ಲ, ಅದನ್ನು ಅದು ಹೇಗೆ ಇದಕ್ಕೆ ಸಿಕ್ಕಿ ಅಲ್ಲ ಅಲ್ಲ ಈಗ ಅಲ್ಲಿ ಯಾವ ಯಾವ ಸ್ಟೇಜ್ನಲ್ಲಿದೆ ಈಗ ಅದು?
ಹ್ಞೂ ಅದು ಗೌರ್ಮೆಂಟೇ ತಗೋ, ನಾವಲ್ಲಲ್ಲ, ನಮಗೆ ದುಡ್ಡು ಬಿಡುಗಡೆ ಮಾಡೋದು ಗೌರ್ಮೆಂಟ್.
ಈಗ ನೀವಂದ್ರೆ ಅದು ನಲ್ವತ್ತು ನಲ್ವತ್ತು ಕೋಟಿ ಪ್ರಾಜೆಕ್ಟ್ ಅಂತಂದ್ರಿ ನಿಮ್ಮ ಇದಕ್ಕೆ,
ಆಲ್ರೆಡಿ ವರ್ಕ್ ಅಲ್ಲ, ಪ್ರಾಜೆಕ್ಟ್ ಜಾಸ್ತಿ ಇದೆ. ಈಗ ನಲವತ್ತು ಕೋಟಿ ಬಿಡುಗಡೆ ಆಗಿದೆ,
ಹಾಂ, ನಲ್ವತ್ತು ಕೋಟಿ ಬಿಡುಗಡೆ,
ಸರ್, ಅದು ಒಟ್ಟು ಎಷ್ಟು ಕಿಲೋಮೀಟರ್ ಬರ್ತದೆ?
ಇಪ್ಪತ್ತು ಕೋಟಿ ರೂಪಾಯಿ ಕೆಲಸ ಪ್ರಾರಂಭ ಆಗಿದೆ.
ಹಾಂ, ಇಪ್ಪತ್ತು ಕೋಟಿ work
Already work is going on.
ಎಷ್ಟು ಕಿಲೋಮೀಟರ್ ಬರ್ತದೆ ಸರ್ ಒಟ್ಟು?
ಇದು ಇಪ್ಪತ್ತಂತ ಹೇಳಿದ I am not very sure, ಒಂದು ಮಿನಿಮಮ್ ಫೈವ್ ಕಿಲೋಮೀಟರ್ ಅದು ಬರ್ಬೋದು.
ಈ ಟೋಟಲ್ ಈಗ ಕಲ್ಲಾಪುರದಿಂದ ಸಜಿಪ ತನಕ ಫೈವ್ ಕಿಲೋಮೀಟರ್
ಅಲ್ಲಲ್ಲಲ್ಲ, ಈ ನಲ್ವತ್ತು ಕೋಟಿಯಲ್ಲಿ
ನಲ್ವತ್ತು ಕೋಟಿ.
ಅಲ್ಲ, ಒಟ್ಟು ಎಷ್ಟು ಬರ್ತದೆ?
ಒಟ್ಟು maybe one sixty, one twenty, one sixty, ಒಂದು ಕೋ ನೂರ ಅರವತ್ತು ಕೋಟಿ.
ಕಲ್ಲಾಪುಯಿಂದ one sixty ಎಷ್ಟು ಕಿಲೋಮೀಟರ್ ಬರ್ತದೆ ಸರ್ ಅದು?
ಅದೇ ಇಲ್ಲಿಂದ ನಮಗೆ ಒಂದು ಫಿಫ್ಟೀನ್ ಟು ಟ್ವೆಂಟಿ ಆಗ್ಬೋದು.
ಕಲ್ಲಾಪುಯಿಂದ
ಇದಾದರೆ ನಿಮ್ಮ ಇಡೀ ನಮ್ಮ ತೊಕ್ಕೋಟಿನ ಅರ್ಧ ಟ್ರಾಫಿಕ್ ಕಡಿಮೆ ಆಗ್ತದೆ.
ಕಲ್ಲಾಪುಯಿಂದ ಎಲ್ಲಿ ತನಕ ಸರ್?
ಸ್ವಲ್ಪ
ಸಜಿಪ.
ಕಲ್ಲಾಪಿಂದ ನಮ್ಮ ನಗರ ವ್ಯಾಪ್ತಿಯಲ್ಲಿ ಸ್ವಲ್ಪ ಆಗಿದೆ ಕೆಳಗೆ ತನಕ, ಅಲ್ಲಿ ಸಣ್ಣ ಸಣ್ಣ ಎರಡು ಬ್ರಿಡ್ಜ್ ಆಗಬೇಕು ಇದರಲ್ಲಿ ಆನ್ the way. ಇದ್ದ
ಮತ್ತು ಇದು ಪಾವೂರು ಉಳಿಯ ಅದು ಯಾವ ಸ್ಟೇಜಲ್ಲಿ ಈಗ?
ಇದು ಆಯ್ತು. ಆರ್ ಡಿ ಪಿ ಆರ್ ಮುಖಾಂತರ ಹನ್ನೆರಡು ಕೋಟಿಗೆ ಇದು ಪ್ರಪೋಸಲ್ ನಾವು ಸಲ್ಲಿಸಿದ್ದೆವು. ಫೈನಾನ್ಸ್ಗೆ ಹೋಗಿತ್ತು, ಅದನ್ನು ಫೈನಾನ್ಸ್ ವೆರಿಫೈ ಮಾಡಿ ಸಿ ಎಮ್ ಕಳಿಸಿದ್ದು.
ಈಗ ಹ್ಯಾಂಗಿಂಗ್
ಸಿ ಎಮ್ ಅದನ್ನು ಒಪ್ಪಿಗೆ ಕೊಟ್ಟಿದ್ದಾರೆ. ಅದೀಗ ಕ್ಯಾಬಿನೆಟ್ಗೆ ಬರಬೇಕು.
ಹ್ಯಾಂಗಿಂಗ್ ಬ್ರಿಡ್ಜ್ ಅಂದರೆ ಫುಟ್ ಓವರ್ ಬ್ರಿಡ್ಜಾ ಅಥವಾ
ಹ್ಯಾಂಗಿಂಗ್ ಬ್ರಿಡ್ಜ್ ಅಲ್ಲಿ ಮೋಟ್ರೇಬಲ್ ಅಲ್ಲ,
ಮೋಟ್ರಬಲ್ ಅಲ್ಲ?
Foot foot foot
foot bridge. ಈ ಅವರಿಗೆ ಮಳೆಗಾಲದಲ್ಲಿ ಆ ಕಡೆ ಈ ಕಡೆ ಎಲ್ಲ ಹೋಗ್ಲಿಕ್ಕೆ ಕಷ್ಟ ಆಗ್ತಂತ ಹೇಳಿಕೊಂಡು ಅದು ತೂಗು ಸೇತು ದೊಡ್ಡ ಮಾಡಿ ಬೇಡಿಕೆ ಇತ್ತು. Good tourism spot also.
ಇದರ ಮೊದಲು ಅವರು ವಾಲಂಟಿಯರ್ ಆಗಿ ಮಾಡಿದ್ದು, ಅದನ್ನು ತೆಗೆದು ಆಲ್ಟರ್ನೇಟಿವ್,
Volunteer temporary ಅಲ್ಲ ಇದರಲ್ಲಿ.
ಅದಕ್ಕೆ ಆಲ್ಟರ್ನೇಟಿವ್ ಆಗಿ ಇದನ್ನು ಯೂಸ್ ಮಾಡಲಿಕ್ಕೆ ಪರ್ಮನೆಂಟ್.
ಹೌದೌದು, ಇದು ಪರ್ಮನೆಂಟ್ ತೂಗು ಸೇತುವೆ ಇದಕ್ಕೆ. ಅದೇ ಅವ್ರ ಬೇಡಿಕೆ ಇತ್ತು, ಅದನ್ನು ಮಾತನ್ನು ಕೊಟ್ಟಿದ್ದೆ ಇದರಲ್ಲಿ. ಅದು ಬೇಡಿಕೆ ಪರ್ಮನೆಂಟ್ ಬ್ರಿಡ್ಜಿಗೆ, ಅದು ಮತ್ತು ಪರ್ಮನೆಂಟ್ ಬರುವುದಿಲ್ಲ ಆ ಮಧ್ಯದಲ್ಲಿ ಇದಕ್ಕೆ.
ಸರ್, ಈ ಕಡಲ್ಕೊರೆತಕ್ಕೆ ಮೊನ್ನೆ ಗ್ರೀನ್ ಹೀರೋದು ಇಲ್ಲಿ ಆರ್ ಕೆ ನಾಯರ್ ಅಂತ ಬಂದಿದ್ದರು. ಅವ್ರು ಹೇಳಿದರು, ನಮಗೆ ಇಲ್ಲಿ ಅವಕಾಶ ಮಾಡಿಕೊಟ್ಟರೆ ನಾವು ಗುಜರಾತಲ್ಲಿ ಮಾಡಿ ಅಲ್ಲಿ ಶಾಶ್ವತವಾಗಿ ಅಲ್ಲಿ ಕಾಡು ನಿರ್ಮಾಣ ಮಾಡಿ ಅರಣ್ಯ ಕಾಡು ನಿರ್ಮಾಣ.
ಇದೆಲ್ಲ ನೋಡಿ ಈ ಮಾಡೆಲ್ ತುಂಬ ಟ್ರೈ ಮಾಡಿ ಮಾಡಿ ಸಾಕಾಗಿದೆ ಇಲ್ಲಿ. ನಾನು ಫಸ್ಟ್ ನೋಡುವಾಗ ಒಬ್ಬರು ಬಂದು ಹೇಳ್ತಾ ಇದ್ದರು, ನಾವು ದೊಡ್ಡ ದೊಡ್ಡ ಬ್ಲಾಕ್ ಹಾಕುವ ಅಂತೇಳಿ. ಬ್ಲಾಕ್ ದೊಡ್ಡ ದೊಡ್ಡ ಇಷ್ಟಿಷ್ಟು ದೊಡ್ಡ ಬಂಡೆಗಲ್ಲು ಫಸ್ಟ್ ಹಾಕಿದ್ದು, ಇಷ್ಟಿಷ್ಟು ದೊಡ್ಡ ಬ್ಲಾಕ್, ಸಣ್ಣದಲ್ಲ. ಅದು ಮೂರು ವರ್ಷ ಆಗಿ ಈ ಬ್ಲಾಕ್ ಎಲ್ಲ ಮಣ್ಣಾಡಿ ಹೋದದ್ದೇ ಗೊತ್ತಾಗಲಿಲ್ಲ. ಮತ್ತೆ ಒಂದು ಬಂದು ಹೇಳಿದ್ರೆ ಗಾರ್ಮೆಂಟ್ ಟೆಕ್ನಾಲಜಿ ಮಾಡು, ಗ್ಯಾರ್ಮೆಂಟ್ ಬಾಕ್ಸ್ ಟೆಕ್ನಾಲಜಿ ಮಾಡು ಅಂಥೇಳಿ ಒಂದಕ್ಕೊಂದು ಈ ದೊಡ್ಡ ಮಟ್ಟ ಗಾರ್ಬಿಯನ್ ಬಾಕ್ಸ್ ತಂದು ಅದಕ್ಕೆ ಕಲ್ಲು ಹಾಕಿ ಅದು ಒಂದಕ್ಕೊಂದು ಲಿಂಕ್ ಮಾಡೋದು ಅಂತೇಳಿ. ಒಂದೇ ಏಟಿಗೆ ಇದೇ ಇಲ್ಲ, ಈ ಬಾಕ್ಸ್ ಎಲ್ಲಿ ಹೋಗಿದೆ ಅಂತ. ಮತ್ತೊಬ್ಬರು ಬಂದು ಹೇಳಿದರೆ ನೀವು ಸ್ಯಾಂಡ್ ಬ್ಯಾಗ್ ಹಾಕಿದರೆ ಆಗ್ಬೋದು ಅಂತ ಇಂಜಿನಿಯರ್ ಅಂತ ಐಡಿಯಾಸ್ ಇವರೆಲ್ಲ. ಅವತ್ತು ನಾವು ಹೇಳಿ, ಆವಾಗ ಎಮ್ ಎಲ್ ಎನ್ ಅಲ್ಲ, ಅದು ನನಗೆ ಗೊತ್ತಿದೆ, ಸತತವಾಗಿ ನಾನು ಹೋಗ್ತಾ ಇದ್ದೆ. ಯಾಕೆ ಫ ಏಯ್ಟಿ ನೈನಲ್ಲಿ ವೆಂಕಟ ಸುಬ್ಬಯ್ಯ ಫಸ್ಟ್ ಹದಿಮೂರು ಲಕ್ಷ ಬಿಡುಗಡೆ ಮಾಡಿದ್ದಕ್ಕೆ. ಅವಾಗ ತಂದೆ ಹೋಗಿ ಕರ್ಕೊಂಡು ಬಂದರು ವೆಂಕಟ ಸುಬ್ಬಯ್ಯನನ್ನು ಆಸ್ ಎ ಗವರ್ನರ್. ಆಡಳಿತ ಇತ್ತು ಗವ ಬೊಮ್ಮಾಯಿ ಸರ್ಕಾರ ಹೋಗಿ ಅವರ ಸರ್ಕಾರ ಇದಿತ್ತು, ಆಡಳಿತದಲ್ಲಿತ್ತು, ರಾಷ್ಟ್ರಪತಿ ಆಡಳಿತದಲ್ಲಿ.
governor.
ಆಗಾಯಿತು. ಅದಾದ ನಂತರ ಇನ್ನೊಬ್ಬರು ಸರ್ಕಾರ ಬಂದು ಇನ್ನೊಬ್ಬ ಬಂದು ಬಂದು ಹೇಳಿ ನಾವು ಸ್ವಿಟ್ಜರ್ಲ್ಯಾಂಡ್ ಟೆಕ್ನಾಲಜಿ ಮಾಡ್ತೇವೆ ಅಂತೇಳಿ. ಇನ್ನೊಬ್ಬರು ಬಂದು ಹೇಳಿದರು ನಾನು ಫ್ರೆಂಚ್ ಟೆಕ್ನಾಲಜಿ ಅಂತೇಳಿ.
ಮತ್ತೊಂದು ಕಾಂಜಂಗಾಡು ಟೆಕ್ನಾಲಜಿ ಕೂಡ ಬಂದಿದೆ.
ಆಯ್ತಾಯ್ತು. ಹಾಂ, ಇದರಲ್ಲಿ ಈ ಟೆಕ್ನೋ ನೋಡಿ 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 ಅಲ್ಲಿಯ ಸಮುದ್ರವೇ ಬೇರೆ, ಅಲ್ಲಿಯ ಪರಿಸ್ಥಿತಿಯೇ ಬೇರೆ, ಇಲ್ಲಿಯ ವೇವ್ಸೇ ಬೇರೆ, ಇಲ್ಲಿಯ ಸಮಸ್ಯೆನೇ ಬೇರೆ.
ಕಾಸರಗೋಡು.
ನಾವು ಫಸ್ಟ್ ಸಮಸ್ಯೆ ಏನಂತ ನೋಡಿಕೊಂಡು ಅದಕ್ಕೆ ಪರಿಹಾರ ಕೊಂಡುಹಿಡಲಿಕ್ಕೆ ಆಗಬೇಕು. ಅಲ್ಲಿ ಪಣಂಬೂರಲ್ಲಿ ಈಜಲಿಕ್ಕೆ ಹೋಗ್ಬೋದಂತೇಳಿ ನೀವು ಇಲ್ಲಿ ಈಜಿದ್ರೆ ಬದುಕಲಿಕ್ಕೆ ಆಗ್ತದ? ಅದೇ ಅಲ್ಲಿ ಟೆಕ್ನಾಲಜಿ ಅಂತ ಇಲ್ಲಿ ಆ ಇಲ್ಲಿಯ ಪರಿಸ್ಥಿತಿಗೆ ಇಲ್ಲಿಯ ಟೆಕ್ನಾಲಜಿ ಆಗಬೇಕು. ಇಲ್ಲಿ ಸ್ಟಡಿ ಮಾಡಬೇಕು ಫಸ್ಟಿಗೆ. ಅದನ್ನು ಎ ಡಿ ಬಿ ಮುಖಾಂತರ ಮಾಡುವಾಗ ಫಸ್ಟ್ ಅದು ಟೆಸ್ಟ್ ಸ್ಟಡಿ ಮಾಡಿದರು. ಸ್ಟಡಿ ಮಾಡಿ ಅವರು ಕೊಟ್ಟ ರಿಪೋರ್ಟ್ ಏನಂತ ಹೇಳಿದರೆ, ಯಾವಾಗ ಎರಡು ಬ್ರೇಕ್ ವಾಟರ್ ಹಾಕಿದರು ಇಲ್ಲಿ ನಿಮ್ಮ ಇದರಲ್ಲಿ ಈ ಕಡೆ, ಅದರ ಅಲೈನ್ಮೆಂಟ್ ಸರಿ ಇಲ್ಲದಿದ್ದ ಕಾರಣ ಆ ಕಡೆಯಿಂದ ನೀರೆಲ್ಲ ಬ ನೀರು ಆ ಕಡೆ ಈ ಕಡೆ ಹೋಗ್ತದಲ್ಲ, ನೀರು ಬಂದು ಹೊಯ್ಗೆ ಅಂತ ತಗೊಂಡು ಹೋಗ್ತದೆ.
ಈ ಹೊಯ್ಗೆಯನ್ನು ತೆಕ್ಕೊಂಡು ಹೋಗಿ ಕಲ್ಲುಗಳು ಒಳಗಡೆ ಒಳಗಡೆ ಹೋಗೋದು, ಅದು ನಮ್ಗೆ ಹೊಯ್ಗೆ ಹೋಗೋದು ಗೊತ್ತಾಗೋದಿಲ್ಲ, ಅದು ಹೋಗಿ ಬರೋದು. ಅದು ತೆಕ್ಕೊಂಡು ಹೋಗಿ ಆ ಕಡೆ ಆಗ್ತದೆ, ಆ ಸೈಡಿಗೆ ಯಾವುದು ಆ ಸೈಡಿಗೆ ಲ್ಯಾಂಡ್ ಆಯಿತು, ಬೇಕಾದಷ್ಟು ಲ್ಯಾಂಡ್ ಬೆಂಗರೆ ಕಡೆ ಇನ್ನೊಂದು ಕಡೆ ಬೇಕಾದಷ್ಟು ಲ್ಯಾಂಡ್ ಅಕ್ಯುಮುಲೇಟ್ ಆಯಿತು, ಹೊಸ ಲ್ಯಾಂಡ್. ಈ ಕಡೆ ಹೊಯ್ಗೆಲ್ಲ ಲ್ಯಾಂಡ್ ಕೊರತೆ ಆಯಿತು. ಸೊ ಅದು ಸಮ ಈ ಕಡೆಯಿಂದ ಆ ಕಡೆಗೆ ಹಾಕಿತ್ತು ಅವ್ರು. ಮತ್ತು ಅದನ್ನು ಈ ಬ್ರೇಕ್ ವಾಟರ್ ಒಂದು ಉದ್ದ ಮಾಡಿದ್ದು, ಇನ್ನೊಂದು ಕಟ್ ಮಾಡಿ ಸ್ಯಾಂಡ್ ಮೂವ್ಮೆಂಟ್ ಆಗಬೇಕಂತ ಪರಿಸ್ಥಿತಿ ನಿರ್ಮಾಣ, ಅಲ್ಲಲ್ಲಿ ರೀಫು ಕೂಡ ಹಾಕಿದರು. ಅದು ಒಂದು ಹಂತಕ್ಕೆ ಅದು ಇವತ್ತು ಸಕ್ಸಸ್ ಇವತ್ತು ಆಗಿದೆ. ಅದರ ನಂತರ ನಮ್ಮ ಕೋಟೆಪುರದಿಂದ ಇಲ್ಲಿಯ ತನಕ ಇಲ್ಲ. ಮತ್ತು ನಾವು ಸರ್ಕಾರದಕ್ಕೆ ಮೇಂಟೆನೆನ್ಸ್ ಗ್ರ್ಯಾಂಟ್ ಕೊಡದಿದ್ದರೆ ನಾಳೆ ಏನೋ ತುಂಡಾಗಿ ಹೋದರೆ ಹಾಕಿದ್ದು ಮತ್ತೆ ಇನ್ನೊಮ್ಮೆ ಆಗಬೇಕು ಕಷ್ಟ ಆಗ್ತದೆ ಇದರಲ್ಲಿ. ಸೊ ನಾವೀಗ ಅದಕ್ಕಾಗಿ ನೀ ಅದರ ನಂತರ ಒಂದು ಒಂದು ಕಳೆದ ಒಂದು ಎರಡು ತಿಂಗಳ ಹಿಂದೆ, ಒಂದು ಎರಡು ಒಂದು ವರ್ಷ ಹಿಂದೆ ನೆಲ್ಲಿಕೊಂದು ಮಾಡೆಲ್ ಆ ಮಾಡೆಲ್ ಅಂತ ನಾನು ಆಗಲೇ ಹೇಳಿದೆ. ಆಯ್ತಾ, ಎಲ್ಲ ಹೋಗಿ ಮಂತ್ರಿಗಳು ಕೂಡ ಹೋಗಿದ್ದರು, ನಾವು ಅದು ಮಾಡ್ತೀವಿ, ಮುಖ್ಯಮಂತ್ರಿ ಕೂಡ ಹೇಳಿದರು. ನಾನು ಆಗಲೇ ಹೇಳಿದ್ದೇನೆ, ಇದರಲ್ಲಿ ಇಲ್ಲಿಗೆ ಆಗುವಂತಂದರೆ ಇಲ್ಲಿಗೆ ಇಲ್ಲಿಗೆ ಸಮಸ್ಯೆ ನೋಡಿ ಆಗಬೇಕಂತೇಳಿ. ಎಲ್ಲ ಯಾವ ಇಂಜಿನಿಯರ್ಗಿಂತಲೂ ಯಾವ ಎಕ್ಸ್ಪರ್ಟ್ಗಿಂತಲೂ ಅಲ್ಲಿ ಆ ಕೋಟೆಪುರ ಮೊಗವೀರಪಟ್ಟಣ ಮೀನುಗಾರರು ಕೇಳಿದರೆ ಅದಕ್ಕಿಂತ ದೊಡ್ಡ ಐಡಿಯಾ ಕರೆಕ್ಟ್ ಅವ್ರು ಕೊಡ್ತಾರೆ ಏನು ಮಾಡಬೇಕಂತೇಳಿ. ಅವರಿಗೆ ದೊಡ್ಡ ಮಟ್ಟದ ನಾಲೆಜ್ ಇದೆ. ಅವ್ರು ಹೇಳಿದ ಕೇಳಿದರೆ ಈ ಸಮಸ್ಯೆಗೆಲ್ಲ ಪರಿಹಾರ ಸಿಗ್ತದೆ. ಎಂಥ
ಕೇಳೋದಿಲ್ಲಲ್ಲ, ನಿಮ್ಮನ್ನು ಕೇಳೋದಿಲ್ಲ ಅವ್ರು, ಕೇಳೋದಿಲ್ಲ.
ಅವರು ತಗೊಳ್ಬೇಕು ಪಾಪ, ಅವ್ರಿಗೆ ಇರೋದು ಎಕ್ಸ್ಪೀರಿಯನ್ಸ್, ಅವ್ರಿಗೆ ಬರೋ ಸ್ಪಷ್ಟವಾಗಿ ಅದನ್ನು ಹೇಳ್ತಾರೆ. ಇವತ್ತು ಎಂತೆಲ್ಲ ಟೆಕ್ನಾಲಜಿ ಅಂತ ಹೇಳಿ ಏನಾಯ್ತು ಅಲ್ಲಿದು ಕಾಸು ನೆಲ್ಲಿಕುಂದದ್ದು ಎಲ್ಲಿ ಉಂಟು ಅದು ಅದು ನಿಂತಿದೆ. ಅಲ್ಲೇ ಹೊಡೆತಕ್ಕೇನಿರಲಿಲ್ಲ, ನಮ್ಮ ಹೊಡೆತಕ್ಕೆ ಅಂತೇಳಿ ಅದು ಇಡೀ ರಫೆಸ್ಟ್ ಸಿ ಇರುವುದು ನಮ್ಮ ಸ್ಟ್ರೆಚ್ಚಲ್ಲಿ ರಫೆಸ್ಟ್. ಇದಕ್ಕೆ ನಿಮ್ಮ ಮೀಡಿಯಾದವರು ಎಷ್ಟೋ ಕ್ಯಾಮರಾ ಹೋಗಿದೆ ಮುಂಚೆ ಅಲ್ಲಿ ತೆಗೆಯುವಾಗ.
ಕಾಂಪನ್ಸೇಷನ್.
ಹಾಂ ಹೌದು,
ಕಾಂಪನ್ಸೇಷನ್ ಅವ್ರಿಗೆ ಕೊಡ್ಬೇಕು,
ಹಾ ಹಾ ಅವಳದ್ದು ಅವಳ
ಅದು ಕೂಡ ನಾನು ನನಗೆ ಭಾಳ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್.
ಸ್ಥಳೀಯ ಶಾಸಕ ಕೊಡ್ಬೇಕಲ್ಲ.
ನಾನು ಮುಂಚೆ ಹೋಗ್ತಿದ್ದಾಗ ಎಲ್ಲ ಇದ್ದರು
ಅಲ್ಲ, ನೀವು ಮೊದಲಿಂದಲೂ ಅಲ್ಲಿ ಶಾಸಕರಾಗಿದ್ದವರಲ್ವ? ಅಲ್ಲಿಯ ಅಲ್ಲಿಯ ವಾಸ್ತು ಅಲ್ಲಿಯ
ಮೊದಲಿಂದಲ್ಲ. ಅದಕ್ಕೆ ಅಲ್ಲಿ ಮೀನುಗಾರ ನಾವು ನಮ್ಮ
ಅಲ್ಲ ಅಲ್ಲ, ನಿಮಗೆ ಅಂದ್ರೆ
ಬೆಳೆಗಾರರಿಗೆ ಯಾವ ಯೋಜನೆ ಆಗುವಾಗಲೂ
ನಾವು ನಮ್ಮ ಮೀನುಗಾರರಿಂದಲೇ ಕಲ್ತದ್ದು. ಅದಕ್ಕೆ ಅವ್ರು ನನ್ನ ಕಮಿಟಿಯಲ್ಲಿ ಕೂತ್ಕೊಂಡು ಎ ಡಿ ಬಿ ಇದ್ದಾಗ ಅವರ ಮಾಹಿತಿ ಬೇಕಂತೆಲ್ಲ ನಾನು ಕೂಡ ಹೇಳಿದ್ದು.
ನೀವು ಅದರಲ್ಲಿ ಈಜಾಡಿದವರಲ್ವ?
ಅದಕ್ಕೆ ಈ ಬ್ರೇಕ್ ವಾಟ್ರು ಅದು ಇದೆಲ್ಲ ಅವರ ಸಲಹೆಯಿಂದ ಬಂತು. ಇವರು ಏನೆಲ್ಲ ಟೆಕ್ನಾಲಜಿ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದು ಯಾವುದು ಇವರು ಹೇಳಿದ್ದಾರೆ, ಜಿಯೋ ಟೆಕ್ಸ್ಟೈಲ್ ಬೇಡ ಅಂತೇಳಿ ಮೀನುಗಾರ ಹೇಳಿದ್ದಾರೆ. ಜಿಯೋ ಟೆಕ್ಸ್ಟೈಲ್ ಗೋಣಿ ಬೇಡ, ಅದಕ್ಕೆ ನಮ್ಗೆ ಕಲ್ಲು ಹಾಕಿ ನೀವು ಕೊಟ್ಟದ್ದು ಈಗ ಅದೇ ಆಯ್ತಲ್ಲ, ಎಲ್ಲಿ ಕಲ್ಲು ಹಾಕಿದ್ದಾರೆ ಅಲ್ಲಿ ಇದೆ. ಈ ಜಿಯೋ ಟೆಕ್ಸ್ಟೈಲ್ ಬ್ಯಾಗಿನ ಮೇಲೆ ನಾಯಿ ಹೋಗಿ ಕೊರೆದು ಹಾಕೋದು, ಅದು ಮೊನ್ನೆ ಹೋಗಿದೆ. ಇವರು ನಾನಾಗ ಹೇಳಿದೆ ಆ ಮೀಟಿಂಗಲ್ಲಿ, ನೋಡಿ ಫಿಶರ್ಮ್ಯಾನ್ ಅಭಿಪ್ರಾಯ ತೆಕ್ಕೊಳ್ಳಿ. No no that we want to first, this is not only protection, you can stand on that, you can do fishing, you can tour ಅಂತೆಲ್ಲ ಹೇಳಿದ್ದು. ಯಾವುದು ನೀವು ಗೋಣಿ ಹಾಕಿದರೆ ಅದರ ಮೇಲೆ ಹೋಗಿ ನಿಂತು ನಿಮಗೆ ಮೀನು ಹಿಡಿಬೋದು, ನಿಮಗೆ ಫೋಟೋ ತೆಗಿಬೋದು, ಟೂರಿಸಮ್ ಸ್ಪಾಟ್ ಅಂತೇಳಿ ಇಡೀ ಕತೆ ಹೇಳಿ ಅದು ಅದು ಅಲ್ಲಿಗೆ ಆಗ್ತದೆ, ಇಲ್ಲಿಗೆ ಆಗ್ತದ ಇಲ್ಲಿ. ಈಗ ನೋಡುವಾಗ ನಾ ಅಲ್ಲಿ ಅಲ್ಲಿ ಹೊಟ್ಟೆ ಮಾಡಿ ಇಟ್ಟಿದ್ದೆ ನಾನು, ಅದು ಮತ್ತು ಹಾಕಿದ ಸ್ಯಾಂಡೆಲ್ಲ ಹೋಗ್ತಾ ಇದೆ. ಅದು ರಿಪೇರ್ ಅದು ರಿಪೇರ್ ಮಾಡಲಿಕ್ಕೆ ಹೋದ ದುಡ್ಡಿಲ್ಲ.
ಅದರ ಖರ್ಚು
ಇದೆಲ್ಲ ಅದನ್ನೇ ಅದು ಪ್ರಾಕ್ಟಿಕಲ್ ಪ್ರಾಬ್ಲಮ್.
ಸರ್, ಅದರ ಖರ್ಚು
ಅದು ರಿಪೇರ್ ಯಾಕೆ ಅವ್ರು ಹ್ಯಾಂಡ್ ಓವರ್ ಮಾಡಿ ಅವರು ಹೋಗಿದ್ದಾರೆ. ಈಗ ಪೋರ್ಟ್ನವರು ಅವ್ರು ನಮ್ಮ ಹತ್ರ ದುಡ್ಡಿದೆ, ಅವ್ರು ದುಡ್ಡಿಲ್ಲ ಅಂತ ಹೇಳ್ತಾರೆ. ಈಗ ನಾಲ್ಕೈದು ಗೋಣಿ ಹೋಗಿದೆ, ಇನ್ನು ಹತ್ತು ಗೋಣಿ ಹೋದರೆ ಅದು ಇಡೀ ಹೋಯಿತು ಮತ್ತೆ. ಇದೆಲ್ಲ ಎಕ್ಸ್ಪರ್ಟ್ನವ್ರದ್ದಾಗಿ ಆಗೋದು ಜಾಸ್ತಿ ಕಲ್ತೊಂದು ಜಾಸ್ತಿ ಸಮಸ್ಯೆ ಈಗ ನಮಗೆ ಇದರಲ್ಲಿ. ಅದಕ್ಕೆ ಅವ್ರು ಲೋಕಲ್ ಅಂತ ಕೇಳಿದ್ದು. ಅದಕ್ಕಾಗಿ ಈ ಸಲ ಎನ್ ಐ ಟಿ ಕೆ ಅಂತ ನಾವು ಹೇಳಿದೆ, ಅವ್ರು ಲೋಕಲ್ ಚರ್ಚೆ ಮಾಡಿಕೊಂಡು ಎನ್ ಐ ಟಿ ಕೆ ಅವರೊಂದು ರಿಪೋರ್ಟ್ ಕೊಡಲಿ, ಅದನ್ನು ಮುಂದಿಟ್ಟುಕೊಂಡು ಹೋಗೋ ವ್ಯವಸ್ಥೆ ಮಾಡೋದು ಬೆಟರ್ ಅಂತ ನನ್ನ ಆಲೋಚನೆ.
ಈ ಇದನ್ನು ಈ Gap filling N I T K ಅಂತ
ಗ್ಯಾಪ್ ಫಿಲ್ಲಿಂಗ್ ಒಂದು ಇದು ನಮ್ಮ ಈ ಸೆವೆಂಟಿ ಕ್ರೋರ್ಸ್ ನಾವು ಇದು ಮಾಡಿದ್ದೇವಲ್ಲ, ನಮ್ಮ ಈ ಎಲ್ಲಿ ರೋಡೆಲ್ಲ ಕಟ್ಟಾಗಿದೆ ಅಲ್ಲಿ ಅಲ್ಲಿಗೆ ಬೇಕಾಗಿ ಮತ್ತು local they know very well.
ಓಕೆ ಓಕೆ
ಅದಕ್ಕೆ ನಾವು ಅಡ್ಯಾರ್ ಹನೇಕಲ್ ಬ್ರಿಡ್ಜ್ ಮಾಡೋ ಕೂಡ ನಾನು ಆ ಕನ್ಸಲ್ಟೆನ್ಸ್ ಟೀಮಲ್ಲಿ ಕಡ್ಡಾಯವಾಗಿ ಕೆ ಆರ್ ಸಿ ಅವ್ರನ್ನ ಹಾಕ್ಬೇಕಂತ ಹೇಳಿದೆ. They know ಅಲ್ಲಿ ಎಲ್ಲಿ ನೀರು ನಿಲ್ತದೆ, ಎಲ್ಲಿ ಹೋಗ್ತದೆ, ಜಿಲ್ಲೆ ಸ ಪರಿಸ್ಥಿತಿ ಅವ್ರಿಗೆ ಗೊತ್ತಿದೆ. ಇದು ಏನು ಈ ಜಿಲ್ಲೆ ನೋಡದಿದ್ದವನು ಬಂದು ಇಲ್ಲಿ ಬಂದು ಆ್ಯಕ್ಷನ್ ಪ್ಲ್ಯಾನ್ ಮಾಡ್ತಾನೆ. ಅವನು ಒಂದು ಸಮ ಕಡಲು ಇದು ನದಿ ನೋಡುವಾಗ ಈ ರೀತಿ ಇದೆ ಅಂದ್ರೆ ಆಗ ಮಾತ್ರ ಬರುವುದಲ್ಲ, ಮಳೆಗಾಲದಲ್ಲಿ ಯಾವ ರೀತಿ ಇದೆ, ಯಾವ ರೀತಿ ಫೋರ್ಸ್ ನೀರು ಮತ್ತು ಏನು ಕುಡಿಯೋರಿಗೆ ಗೊತ್ತಿಲ್ಲ, ಅವನು ಅದಕ್ಕೆ ಲೆಕ್ಕ ಮಾಡಿಕೊಂಡು ಹೋಗ್ತಾನೆ. ಮಾಡಿಕೊಂಡು ಮಳೆಗಾಲ ಬರುವಾಗ ಮತ್ತೆ ಸಮಸ್ಯೆ ಬರ್ತದೆ.
ಈಗ ಕೇಳಿದ್ದಾರೆ ಎನ್ ಐ ಟಿಗೆ ಅದು ಎನ್ I
ಹೌದು ಹೌದು, port department N I T K ಮುಖಾಂತರ ಇದು ಮಾಡ್ತದೆ.
ಆಮೇಲೆ ನಿನ್ನೆ ಇವರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.